ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತೇಳಿ ತೋರಿಸ್ತೇನೆ, ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ, ಸಿಂಪಲ್ಲಾಗಿ ಮಾಡಿದ್ದು ಏನು ವಿಶೇಷತೆ ಐತೆ ಅಂತೇಳಿ ತೋರಿಸ್ತೇನೆ, ಬರ್ರಿ ನೋಡೋಣ. ಈಗ ನೋಡ್ರಿ, ಈಗ ನಾನು ಇಲ್ಲೇ ಚಪಾತಿ ಮಾಡೇನಿ, ಒಂದು 10-15 ಚಪಾತಿ ಮಾಡೇನಿ. ಈಗ ಮೆತ್ತಗೆ ಎಷ್ಟು ಚಲೋ ಆಗ್ಯಾವ ನೋಡ್ರಿ ಚಪಾತಿ ಮಾಡೇನಿ. ಆ ನಂತರ ಇದು ಚೋಳಿಕಾಯಿ ಪಲ್ಯ ಮಾಡೇನಿ. ಸ್ವಲ್ಪ ಚೋಳಿಕಾಯಿ ಇದ್ವ, ಆ ಚೋಳಿಕಾಯಿ ಪಲ್ಯ ಮಾಡೇನಿ. ಆಮೇಲೆ ಹಂಗೆ ಒಂದು ಹಾಗಲಕಾಯಿ ಇತ್ತು, ಒಂದು ಹಾಗಲಕಾಯಿ ಪಲ್ಯನೂ ಮಾಡೇನಿ. ಇದ್ರದ್ದು ಹಾಗಲಕಾಯಿ ಪಲ್ಯದ ರೆಸಿಪಿ ನಾನು ಮೊದಲು ಹಾಕೇನಿ ನಾನೀಗ. ಅದ್ರ ಸಂಬಂಧ ಹೆಂಗೆ ಮಾಡೇನಿ ಅಂತಂದು ಈಗೇನು ವಿಡಿಯೋ ಮಾಡಲಿಲ್ಲ. ಮೊದಲು ಜೋಳದ ರೊಟ್ಟಿ ಹಾಗಲಕಾಯಿ ಪಲ್ಯ ಮಾಡಿದ್ದು ವಿಡಿಯೋ ಮಾಡಿ ಹಾಕೇನಿ ನಾನು. ಅದಕ್ಕೆ ಈಗ ಏನೇನು ಸಾಮಾನು ಹಾಕೇನಿ ಅಂತಂದು ಹೇಳಿಲ್ಲ. ಆದ್ರೂ ಈಗ ಹಂಗೆ ಮಾಡಿದ್ದು ಹೆಂಗೆ ಮಾಡೇನಿ ಅಂತಂದು ಹೇಳ್ತೇನೆ ಬರ್ರಿ. ಈಗ ನೋಡ್ರಿ, ಈಗ ಒಂದು ಹಾಗಲಕಾಯಿ ಇತ್ತಲ್ಲ, ಅದನ್ನು ಹಾಗಲಕಾಯಿ ಹೆಚ್ಚಿ ಬೀಜ ಅದೆಲ್ಲ ತೆಗೆದು ಆ ಉಪ್ಪು ಅರ್ಶಿನ ಪುಡಿ ಹಾಕಿ ನೀರೊಳಗೆ ಹಾಕಿಟ್ಟಿದ್ದೆ. ಆ ನಂತರ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಒಳಗೆ ಮೊದ್ಲು ಹಾಗಲಕಾಯಿ ಪಲ್ಯ ಬರೀ ಎಣ್ಣೆ ಒಳಗನ ಫ್ರೈ ಮಾಡ್ಕೊಂಡೇನಿ. ನೋಡ್ರಿ ಇಲ್ಲಿ ಎಷ್ಟು ಎಣ್ಣೆ ಐತಿ, ಎಣ್ಣೆ ಒಳಗನ ಇದನ್ನ ಹಾಗಲಕಾಯಿ ಫ್ರೈ ಮಾಡಿಕೊಂಡು ಆ ನಂತರ ಅದಕ್ಕೆ ಉಪ್ಪು, ಅರ್ಶಿನ ಪುಡಿ, ಹಸಿ ಖಾರ, ಗುರೋಳ್ ಪುಡಿ, ಶೇಂಗಾ ಪುಡಿ, ಕೊಬ್ಬರಿ ಹಾಕಿ ಭಾಳಷ್ಟು ಹುಣಸೆಹಣ್ಣು ನೆನೆಕಿದ್ದೆ. ಹುಣಸೆ ಹುಳಿ ಹಿಂಡಿ ಅದಕ್ಕೆ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಬೆಲ್ಲ ಹಾಕೇನಿ. ಬೆಲ್ಲ ಹಾಕಿ ಇಷ್ಟು ಕುದಿಸೇನ್ರಿ. ಒಂಚೂರು ಕಹಿ ಆಗಂಗಿಲ್ಲ ರೀ ಇದು, ಅಷ್ಟು ಚಲೋ ಆಕತ್ರಿ ಹಾಗಲಕಾಯಿ ಪಲ್ಯ. ಇದು ಚೌಳಿಕಾಯಿ ಸ್ವಲ್ಪ ಇದ್ವಲ್ಲ, ಅದಕ್ಕೆ ಇದೇನು ಚೌಳಿಕಾಯಿ ಪಲ್ಯ ಎಲ್ಲರೂ ಮಾಮೂಲಿ ಮಾಡೇ ಮಾಡ್ತಾರೆ, ಒಬ್ರು ಕುದಿಸಿ ಮಾಡ್ತಾರೆ, ಒಬ್ರು ಹುರಿದು ಮಾಡ್ತಾರೆ ಅಂತಂದು ಹೇಳಿ ನಾನು ಈ ಚೌಳಿಕಾಯಿ ಪಲ್ಯದ್ದನ್ನು ವಿಡಿಯೋ ಮಾಡಲಿಲ್ಲ. ಆದರೂ ಹೇಳ್ತೇನೆ, ಚೌಳಿಕಾಯಿ ಸೋಸ್ಕೊಂಡು ಹುರ್ಕೊಂಡು ಅದನ್ನ ಈ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ಒಂದು ಟಮಾಟೆ ಹಣ್ಣು ಹೆಚ್ಚಿ ಎಣ್ಣೆ ಒಳಗೆ ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕಿ ಈ ಹುರಿದಿದ್ದು ಚೌಳಿಕಾಯಿ ಹಾಕಿ ಉಳ್ಳಾಗಡ್ಡಿ ಟಮಾಟೆ ಹಾಕೇನಿ. ಹಾಕಿ ಹಸೆ ಖಾರ, ಗುರಳ್ ಪುಡಿ, ಉಪ್ಪು, ಅರ್ಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುದ್ಸೇನಿ ಅದನ್ನ. ಇಷ್ಟ ಇದು ಇವತ್ತಿನ ರೆಸಿಪಿ ಒಳಗೆ ಇಷ್ಟ ಸಿಂಪಲ್ಲಾಗಿ ಮಾಡೇನಿ ನಾನು. ಚಪಾತಿ, ಚೌಳಿಕಾಯಿ ಪಲ್ಯ, ಇದು ಒಂದು ಹಾಗಲಕಾಯಿ ಪಲ್ಯ ಮಾಡೇನಿ. ಇಷ್ಟು ಮಾಡೇನಿ ನೋಡ್ರಿ. ಹಾಗಲಕಾಯಿ ಪಲ್ಯ ನಾ ತೋರಿಸಿದ ರೀತಿ ಒಳಗೆ ಮಾಡ್ರಿ, ಭಾಳ ಚಲೋ ಆಕತ್ ನೋಡ್ರಿ. ಇದು ಒಂಚೂರು ಕಹಿ ಅನ್ಸಂಗೆ ಇಲ್ಲ ಇದು. ಆದ್ರೆ ಹಾಗಲಕಾಯಿ ಪೀಸ್ ನೋಡಿದ್ರೆ ಗೊರ್ತಾ ಹಿಡ್ಕೋಬೇಕು ಹಾಗಲಕಾಯಿ ಪಲ್ಯ ಇದೆ ಅಂತ. ಇಲ್ಲಾಂದ್ರೆ ಹಾಗಲಕಾಯಿ ಪಲ್ಯ ಅನ್ನೋದು ಗೊತ್ತಾಗಂಗಿಲ್ಲ. ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರ ಅಷ್ಟು ಚಲೋ ಆಗಿರ್ತೈತೆ ನೋಡ್ರಿ. ಈ ಟೈಪ್ ನೀವು ಒಂದ್ಸಲ ಮಾಡ್ಕೊಳ್ರಿ. ಬೇಕಂದ್ರೆ ಇದ್ರದ್ದು ರೆಸಿಪಿ ಇನ್ನೊಂದ್ಸಲ ಹಾಗಲಕಾಯಿ ಪಲ್ಯ ಮಾಡಿದಾಗ ಡಿಟೇಲಾಗಿ ನಾನು ಮತ್ತೆ ಏನೇನು ಹಾಕ್ತೇನೆ ಅಂತ ತೋರಿಸ್ತೇನೆ. ಆದರೂ ಈಗ ಏನೇನು ಹಾಕಿ ಮಾಡೇನೆ ಅಂತಂದೆಲ್ಲ ಹೇಳೇನಲ್ಲ, ಆ ಟೈಪ್ ಮಾಡಿರಿ ನೀವು, ಭಾಳ ಚಲೋ ಆಕತ್ ನೋಡ್ರಿ, ಒಂಚೂರು ಕಹಿ ಆಗಂಗಿಲ್ಲ.